ಓಂ ಶಾಂತಿ. आज का दिव्य वरदान, कल्प कल्प के विजय की स्मृति के आधार पर माया दुश्मन का आह्वान करने वाले महावीर विजयी भव। कल्प कल्प के विजयी की स्मृति के आधार पर माया दुश्मन का आह्वान करने वाले ಮಹಾವೀರ್ ವಿಜಯೀ ಭವ್. ಅಂದರೆ ಕಲ್ಪಕಲ್ಪದ ವಿಜಯದ ಸ್ಮೃತಿಯ ಆಧಾರದ ಮೇಲೆ ಮಾಯಾಶತ್ರುವನ್ನ ಆಹ್ವಾನ ಮಾಡುವಂಥವರೇ ಮಹಾವೀರ್ ವಿಜಯಿ ಆತ್ಮಗಳಾಗಿದ್ದಾರೆ. ಅಂದರೆ ಕಲ್ಪಕಲ್ಪವು ನಾನು ಹಿಂದೆ 5000 ವರ್ಷದ ಹಿಂದೆ, ಕಲ್ಪದ ಹಿಂದೆ ಕೂಡ ನಾನು ವಿಜಯಿ ಆಗಿದ್ದೆ, ಈಗಲೂ ಕೂಡ ಮಾಯಾ ಜೊತೆ ಯುದ್ಧ ಮಾಡಿ ವಿಜಯಿ ಆಗ್ತೀನಿ, ನಂತರನೂ ಕೂಡ 5000 ವರ್ಷ ಆದಮೇಲೆ ನೆಕ್ಸ್ಟ್ ಕಲ್ಪಕ್ಕೂ ಕೂಡ ನಾನು ವಿಜಯಿ ಆಗ್ತಾನೆ ಇರ್ತೀನಿ ಅನ್ನೋ ಒಂದು ಸ್ಮೃತಿಯ ಆಧಾರದ ಮೇಲೆ ಮಾಯಾ ಶತ್ರುವನ್ನ ಆಹ್ವಾನ ಮಾಡುವಂಥವರೇ ಮಹಾವೀರ್ ವಿಜಯಿ ಆತ್ಮಗಳಾಗಿದ್ದಾರೆ. ಯಾಕಂದ್ರೆ ಮಹಾವೀರರು ಅಂದ್ರೇನೆ ಅವರು ವೀರರಾಗಿರ್ತಾರೆ. ಎಂತಹ ಪರಿಸ್ಥಿತಿ ವಿಘ್ನಗಳೇ ಬಂದರೂ ಕೂಡ ಅದನ್ನ ಎದುರಿಸುವಂತಹ ಬಲಶಾಲಿಗಳಾಗಿರ್ತಾರೆ, ಭಯ ಪಡುವಂಥವ್ರು ಹಾಗೂ ಇರೋದಿಲ್ಲ. ಮಹಾವೀರ್ ವಿಜಯಿ ಬಚ್ಚೆ ಪೇಪರ್ ಕೋ ದೇಖರ್ ಘಬರಾತೆ ನಹಿ. ಅಂದ್ರೆ ಮಹಾವೀರ್ ವಿಜಯಿ ಮಕ್ಕಳು ಪೇಪರ್ ಅಂದ್ರೆ ಪರೀಕ್ಷೆಯನ್ನ ನೋಡಿ, ವಿಘ್ನಗಳನ್ನ ಪರಿಸ್ಥಿತಿಯನ್ನ ನೋಡಿ ಘಬರಾತೆ ನಹಿ ಅಂದ್ರೆ ಭಯ ಪಡೋದಿಲ್ಲ, ಗಾಬರಿ ಆಗೋದಿಲ್ಲ. ಕ್ಯೋಂಕಿ ತ್ರಿಕಾಲದರ್ಶಿ ಹೋನೆ ಕಿ ಕಾರಣ ಜಾನ್ತೆ ಹೇ. ಅಂದ್ರೆ ಯಾಕಂದ್ರೆ ತ್ರಿಕಾಲದರ್ಶಿ ಆಗಿರೋ ಕಾರಣದಿಂದ ಈ ರೀತಿ ತಿಳ್ಕೊಳ್ತಾರೆ, ನಾವು ಹಮ್ ಕಲ್ಪ ಕಲ್ಪಕ್ಕೆ ವಿಜಯಿ ಹೇ ಅಂತಂದ್ರೆ ನಾನು ಕಲ್ಪಕಲ್ಪದಲ್ಲೂ ಕೂಡ ವಿಜಯ ಆಗಿದ್ದೀನಿ. ಮಹಾವೀರ್ ಕಭಿ ಏಸೆ ನಹಿ ಕಹ ಸಕ್ತೆ ಕಿ ಬಾಬಾ ಹಮಾರೆ ಪಾಸ್ ಮಾಯಾ ಕೋ ನಾ ಬೇಜೋ. ಅಂತಂದ್ರೆ ನಾವು ಕಲ್ಪಕಲ್ಪದಲ್ಲೂ ಕೂಡ ವಿಜಯ ಆಗಿದ್ದೀನಿ. ಮಹಾವೀರ್ ಮಕ್ಕಳು ಯಾವಾಗ್ಲೂ ಕೂಡ ಈ ರೀತಿ ಹೇಳೋದಿಲ್ಲ, ಬಾಬಾ ನಮ್ಮ ಹತ್ರ ಮಾಯೆಯನ್ನ ಕಳಿಸ್ಬೇಡಿ, ಕೃಪೆ ಮಾಡಿ, ಆಶೀರ್ವಾದ ಕೊಡಿ, ಶಕ್ತಿಯನ್ನ ಕೊಡಿ. ಕ್ಯಾ ಕರು ಕೋಯಿ ರಾಸ್ತಾದೋ ಅಂದ್ರೆ ನಾನು ಏನ್ ಮಾಡ್ಲಿ, ಯಾವ್ದಾದ್ರೂ ಒಂದು ಮಾರ್ಗವನ್ನ ಕೊಡಿ, ತಿಳಿಸಿ ಅಂತ ಕೇಳ್ತಾರೆ. ಆದ್ರೆ ಇದು ಕೂಡ ಅಂದ್ರೆ ಯಹ ಬಿ ಕಮ್ಜೋರಿ ಹೇ ಅಂತ ಹೇಳ್ತಾ ಇದ್ರೆ ಇದು ಕೂಡ ಒಂದು ರೀತಿಯ ಬಲಹೀನತೆ ಆಗಿದೆ. ಮಹಾವೀರ್ ತೋ ದುಶ್ಮನ್ ಕಾ ಆಹ್ವಾನ್ ಕರ್ತೆ ಹೇ ಕಿ ಆವೋ ಔರ್ ಅಮ್ ವಿಜಯಿ ಬನೆ. ಅಂದ್ರೆ ಮಹಾವೀರ ಮಕ್ಕಳು ದುಶ್ಮನ ಅಂದ್ರೆ ಶತ್ರುವನ್ನ ಆಹ್ವಾನ ಮಾಡ್ತಾರೆ, ಮತ್ತೆ ನೀವು ಬನ್ನಿ ನಾನು ವಿಜಯಿ ಆಗೇ ಆಗ್ತೀನಿ ಅನ್ನೋ ಒಂದು ಸಂಕಲ್ಪದಲ್ಲಿ ಇರ್ತಾರೆ, ಆ ರೀತಿ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮಹಾವೀರ ಮಕ್ಕಳು ಎಂತಹ ಪರಿಸ್ಥಿತಿನೇ ಬಂದ್ರೂ ಕೂಡ ಅವರು ಆಟದಂತೆ ನೋಡ್ತಾರೆ, ಬಲಹೀನವಾಗಿರೋದಿಲ್ಲ. ನಮ್ಮ ಹತ್ರ ಪರಿಸ್ಥಿತಿನೇ ಬರಬಾರ್ದು, ವಿಘ್ನನೇ ಬರಬಾರ್ದು, ಮಾಯೆನೇ ನಮ್ಮ ಹತ್ರ ಸುಳಿಬಾರ್ದು ಅಂತ ಹೇಳೋರು ಬಲಹೀನರಾಗಿರ್ತಾರೆ. ಅವರು ಮಹಾವೀರರಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅವರು ಯಾವತ್ತೂ ಕೂಡ ಅಂದ್ರೆ ಪರಿಸ್ಥಿತಿಯನ್ನ, ವಿಘ್ನಗಳನ್ನ ಆಹ್ವಾನ ಮಾಡ್ತಾರೆ. ಎಷ್ಟು ಬೇಕಾದರೂ ಬರಲಿ, ನಾನು ಪರಮಾತ್ಮನ ಸ್ಮೃತಿಯಿಂದ ಆ ಒಂದು ಮಾಯೆಯನ್ನ ಗೆದ್ದೇ ಗೆಲ್ತೀನಿ ಅಂತ ಆ ಒಂದು ದೃಢ ಸಂಕಲ್ಪ ಇಟ್ಟಿರ್ತಾರೆ. ಓಂ ಶಾಂತಿ.